ಪ್ರಪೋಸ್ ಮಾಡಿ ಅಂತ. ಇದು ಯಾವ ತರ ಬೈಕ್ ನೋಡ್ದ ಫ್ರೆಂಡ್ಸ್, ಊಟದಲ್ಲೆಲ್ಲ ಏನೇನೇನು ಕಂಡುಹಿಡಿದಿದ್ದೀನಿ. ಸೈಂಟಿಸ್ಟ್ ಆಗ್ಲಿ ಡಾಕ್ಟರ್ ಆಗ್ಲಿ ಎಲ್ಲ ಓದಿನೇ ಆಗ್ಬೇಕಾಗಿಲ್ಲ. ನನಗಿಂತ ಜಾಸ್ತಿ ಕೋತಿಗಳಿಗೆ ಎನರ್ಜಿ ಬೇಕಂದ್ರೆ ಬೇಸಿಗೆಯಲ್ಲಿ ಬೇಗ ಎದ್ದೊಳಕ್ಕಾಗಲ್ಲಪ್ಪಿ, ನಿದ್ದೆ ಬರ್ತೈತೆ. ಪಪ್ಪಾಯ ಟೇಸ್ಟ್ ನೋಡು, ನಾನೇ ಬೆಳೆದಿರೋದು. ಹಂಗಾದ್ರೆ ಪಪ್ಪಾಯ ಫೇಸ್ ಪ್ಯಾಕ್ ಹೆಂಗ್ ಬಂತು? ಮದುವೆ ಮಾಡ್ಬೇಕಾದ್ರೆ ಆಗ್ಬೇಕಾದ್ರೆ ಲವ್ ಮಾಡ್ಬೇಕಾದ್ರೆ ಇಷ್ಟು ನಾಚಿಕೆ ಆಗಿರ್ಲಿಲ್ಲ. ಓ ಏನೋ ಹೆಚ್ಚು ಕಡಿಮೆ ಆಗೈತೆ ನನ್ನ ಹೆಂಡ್ತಿಗೆ ಅನ್ಕೊಬಿಡ್ತೈತೆ ಅಂತ ಒಂದ್ ಸ್ವಲ್ಪ ಟೆನ್ಷನ್ ಆಗೈತೆ. ಒಬ್ಬರಿಗೂ ಮಾಡಕ್ ಕೆಲಸ ಇಲ್ಲಪ್ಪಿ. ದೇವ್ರ ಮೇಲೆ ಭಕ್ತಿ ಕಮ್ಮಿ ಆಗ್ತೈತೋ ಇಲ್ಲ ಮೈ ಭಾರ ಆಗ್ತೈತೋ ಗೊತ್ತಾಗ್ತಾ ಇಲ್ಲ. ಎಲ್ಲಾದ್ರೂ ಹೋಗ್ಲಿ, ದೇವ್ರಿಗೂ ನನ್ ಬಿಟ್ರೆ ಯಾರೈತೆ? ತಂದ್ಕೊಡೋ ಮಗನೂ ಶಿವಕುಮಾರ್ ಅಲ್ಲ. ಯಾರಾದ್ರೂ ಸ್ಮಶಾನ ನೋಡಕ್ ಇಷ್ಟಪಡ್ತಾರ? ಡೋರಾಜ I love you. ಮದುವೆ ಆದ್ಮೇಲೆ ಏನಿರಲ್ಲ ಅಪ್ಪಿ, ಉಣ್ಮೇಲೆ ಹಿಂಗೆಲ್ಲ ಆಡ್ಬೇಡಪ್ಪಿ.
ಇವಾಗಲೇ ಮಾಡಿದ್ರೆ ಇನ್ನೂ ಸೂಪರ್ ಆಗ್ಬಿಡ್ತದೆ.
ಇದು ಆಮ್ಲೆಟ್ ಆಗುತ್ತಾ ಏನಾಗುತ್ತೆ ಅಂತ. ಆಗಾಗ ಅಡ್ಗೆ ಮನೆ ಕಡೆ ಅಡ್ಗೆ ಮಾಡೋದು ಹೆಂಗೆ ಅಂತ ಬಗ್ಗಾದ್ರೂ ನೋಡು ಅನ್ನೋದು. ಕೊಡಿಸ್ಬೇಡ ಬಿಡಪ್ಪಿ ಪ್ಲೀಸ್. ಅಯ್ಯೋ ದೇವ್ರೇ, ನಾನು ಯಾಕಾದ್ರೂ ಆಮ್ಲೆಟ್ ಮಾಡಕ್ ಕರೆದು ಇನ್ನೊಂದ್ಸಲ ಆಮ್ಲೆಟ್ ಮಾಡಕ್ ಕರಿಬಾರ್ದು ಅಂತ ತಾನೇ ಹಿಂಗ್ ಕೊಡಿಸ್ತಾ ಇದ್ದಿ.
ಹೇಳ್ತೀವಿ ಎಲ್ಲ ಆಮ್ಲೆಟ್.
ಆಮ್ಲೆಟ್ ಅಲ್ಲಿ ಕೆಳಗಡೆ ಬಿದ್ದಿರೋದು ಆಯ್ಕೊಂಡು ತಿನ್ಬೇಕು ನೀನೆ ನೀನ್. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಯಾವ ವಾರ? ಮಂಗಳವಾರ. ನೆನ್ನೆನೂ puje ಮಾಡ್ಕೊಂಡಿದ್ದೆ, ಇವತ್ತು puje ಮಾಡಬೇಕು. puje ಮಾಡೋಕೆ ಮುಂಚೆ ಮೊದಲು ಅಡುಗೆ ಮಾಡ್ಬಿಡ್ಬೇಕು, ಯಾಕಂದ್ರೆ ಇವತ್ತು ಎದ್ದಿದ್ದೆ ಎಂಟು ಗಂಟೆ, ಮನೆ ಕ್ಲೀನಿಂಗು ಅದು ಇದೆಲ್ಲ ಮಾಡೋಷ್ಟ್ರಲ್ಲಿ ಹತ್ತು ಗಂಟೆ ಆಯಿತು. ಶಿವಾಗ ಬೆಳಗ್ಗೆನೆ ರಾತ್ರಿದ ಅನ್ನಕ್ಕೆ ಮೊಸರನ್ನ ಕಲ್ಸ್ಕೊಟ್ಟೆ, ತಿನ್ಬಿಟ್ಟು ಕೆಲ್ಸಕ್ಕೆ ಹೋಗೈತೆ. ಇನ್ನೇನು ಬರುತ್ತೆ ಹೊಟ್ಟೆ ಹಸುವು ಅಂತ. ಅನ್ನ ಎಲ್ಲ ಸೆಟ್ ಆಗಲ್ಲ, ಶಿವಾಗೆ ಮುದ್ದೆನೆ ಮಾಡ್ಕೊಡ್ಬೇಕು. ಹಂಗಾಗಿ ಇವತ್ತು ಒಂದು ಒಳ್ಳೆ ಅಡುಗೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತರಕಾರಿ ಎಲ್ಲ ಎತ್ತಿಟ್ಟಿದ್ದೀನಿ. ಅಳಸಂದೆ ಕಾಳು ಕುಂಬಳಕಾಯಿ ಹಾಕ್ಬಿಟ್ಟು ಸಾರು ಮಾಡ್ತಾರೆ ಹಳ್ಳಿ ಕಡೆ, ಅದನ್ನ ಮಾಡೋಣ ಅಂತಿದ್ದೀನಿ. ಮತ್ತೆ ನೆನ್ನೆ nuggekayifry ತಂದಿತ್ತು ಶಿವ, nuggekayifry ಇಷ್ಟ ಜಾಸ್ತಿ, ಮೊನ್ನೆ ಮಾಡಿದ್ದು ನೋಡ್ಬಿಟ್ಟು ಅದನ್ನ ಮಾಡ್ಕೊಡೋಣ ಅಂತಿದ್ದೀನಿ. ಅದಕ್ಕೆ ಅಲಸಂದೆ ಕಾಳು ರಾತ್ರಿ ನೆನ್ಸೋದು ಮರ್ತೆ ಫ್ರೆಂಡ್ಸ್ ನಾನು, ಅದರಿಂದ ಬೆಳಗ್ಗೆ ಎದ್ದ ತಕ್ಷಣ ನೆನ್ಸಿಟ್ಟಿದ್ದೀನಿ. ಒನ್ ಅವರ್ ನೆಂದೈತೆ, ಸಾಕಾಗ್ಬೋದು ಅನ್ಕೊಳ್ತೀನಿ. ನೆನೆಸ್ತೇನು ಬೇಯಿಸ್ ಹಾಕ್ಬಿಟ್ಟು ಮಾಡ್ಬೋದು, ಆದ್ರೆ ಸಿಲಿಂಡರ್ ಸೇವ್ ಆಗ್ತೈತೆ ನೆನ್ಸ್ಬಿಟ್ಟು ಮಾಡಿದ್ರೆ. ಹಂಗಾಗಿ ಒಂದ್ ಮೂರ್ ವಿಸಿಲ್ ಬೇಯಿಸ್ಬೇಕಾಗುತ್ತೆ. ನೆನ್ಸಿಲ್ಲ ಅಂದ್ರೆ ನೆನೆಸ್ಬಿಟ್ರೆ ಒಂದೇ ವಿಸಿಲ್ ಬೆಂದ್ಕೊಳ್ಳುತ್ತೆ. ಆ ಥರ ಪ್ಲಾನು. ಅಡುಗೆ ಮನೆಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ, ಅಡುಗೆ ಮಾಡ್ಕೋಬೇಕು. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಮತ್ತೆ ಒಬ್ರು ಸಿಸ್ಟರ್ ಕೇಳ್ತಾ ಇದ್ರಿ, ಶಿವಣ್ಣಗೆ ವಿಡಿಯೋದಲ್ಲಿ ಪ್ರಪೋಸ್ ಮಾಡಿ ಅಂತ. ಇದು ಯಾವ ತರ ಬೈಕ್? ನಿಜ ಹೇಳ್ಬೇಕು ಅಂದ್ರೆ ನಾವು ಲವ್ ಮಾಡ್ದಾಗಿಂದ ಒಂದ್ಸಲ ನಾನು ಪ್ರಪೋಸ್ ಮಾಡ್ಲಿಲ್ಲ, ಶಿವನು ಪ್ರಪೋಸ್ ಮಾಡ್ಲಿಲ್ಲ, ನಮ್ಮ ಮೈಂಡ್ಗೆ ಬಂದಿಲ್ಲ. ಸುಮ್ನೆ ಕಾಮಿಡಿಯಾಗೂ ಸಹ ಪ್ರಪೋಸ್ ಮಾಡ್ಲಿಲ್ಲ. ಶಿವ ಎಕ್ಸ್ಪ್ರೆಷನ್ ಹೆಂಗಿರ್ತೈತೆ ಏನೋ ನೋಡೋಣ. ವ್ಲಾಗ್ ಜೊತೆ proposeday ಇವತ್ತು. ಓಕೆ ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಇದನ್ನ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ತುಂಬಾ ಜನ ಹೇಳ್ತಾ ಇದ್ದೀರಾ ಯಾವ್ಯಾವ ತರ ವಿಡಿಯೋಸ್ ಬೇಕು ಅಂತ, ಅದನ್ನೆಲ್ಲ ಮಾಡ್ತಾ ಹೋಗ್ತೀನಿ ಒಂದಾದ್ಮೇಲೆ ಒಂದು. ಆ ಈಗ ಅಡುಗೆ ಮಾಡ್ಬಿಟ್ಟು ಆಮೇಲೆ ಮನೆ ಕ್ಲೀನಿಂಗು puje ಎಲ್ಲ ಮಾಡ್ಕೊಳ್ಳೋಣ. ತರಕಾರಿಗಳಂತೂ ಫ್ರೆಶ್ ಆಗೈತೆ. ಬೆಣ್ ನುಗ್ಗೆಕಾಯಿ ಮೊದಲು ಖಾಲಿ ಮಾಡ್ಬೇಕು. ಇದು ಒಂದಿನ ಇಟ್ಟರು ಬಿಸಿಲಿಗೆ ಬಾಡೋಗ್ತೈತೆ, ಮತ್ತೆ ಟೇಸ್ಟ್ ಕಮ್ಮಿ ಆಗ್ಬಿಡ್ತೈತೆ. ನುಗ್ಗೆಕಾಯಿನ sambar ಮಾಡ್ತಲ್ಲ ಫ್ರೆಂಡ್ಸ್, ಸಪ್ರೇಟ್ ಆಗಿ ಫ್ರೈ ಮಾಡ್ಬಿಡ್ತೀನಿ. ಯಾಕಂದ್ರೆ ಕುಂಬಳಕಾಯಿಗೂ ನುಗ್ಗೆಕಾಯಿಗೂ ಹಾಕ್ ಬರಲ್ಲ ಅಂತ ನನ್ನ ಅನಿಸಿಕೆ. ಯಾವತ್ತೂ ಟ್ರೈ ಮಾಡ್ಲಿಲ್ಲ, ಮತ್ತೆ ಎಲ್ಲೂ ಮಾಡಿದ್ ನೋಡ್ಲಿಲ್ಲ ನಾನು. ಕುಂಬಳಕಾಯಿ ಮತ್ತೆ ಅಲಸಂದೆ ಕಾಳು ನುಗ್ಗೆಕಾಯಿ sambar ಯಾವತ್ತೂ ನೋಡ್ಲಿಲ್ಲ. ಅದಕ್ಕೋಸ್ಕರ ಎಕ್ಸ್ಪೆರಿಮೆಂಟ್ ಮಾಡೋದು ಬೇಡ, ಡೈರೆಕ್ಟ್ ಫ್ರೈ ಮಾಡ್ಬಿಡ್ತೀನಿ. ಶಿವ ಫ್ರೈಗೋಸ್ಕರನೇ ತಂದಿರೋದು, ಚೆನ್ನಾಗೈತೆ ಎಳೆದಾಗಿ. ಅದಕ್ಕೆ ಬೇಡ, ಇದನ್ನ ಮೊದಲು ಸಾಂಬಾರ್ಗೆ ಇಟ್ಬಿಟ್ಟು ಆಮೇಲೆ ಬಿಡಿಸ್ಕೊಳ್ತೀನಿ. ಪಪ್ಪಾಯ ಫ್ರೆಂಡ್ಸ್ ಶಿವ ಅವ್ರ ಅಮ್ಮ ಕೊಟ್ಟಿದ್ದು, ಒಬ್ರು ಕಮೆಂಟ್ ಮಾಡಿದ್ರಿ ಅವ್ರಮ್ಮ ಪ್ರೀತಿಯಿಂದ ಕೊಟ್ಟಿರೋದು ವೇಸ್ಟ್ ಮಾಡಬೇಡಿ ಅಂತ. ಶಿವಾಗೆ ಇಷ್ಟ ಫ್ರೆಂಡ್ಸ್ ಅದು. ಇದು ಹೇಳ್ಬೇಕಂದ್ರೆ ಯಾಕೆ ಶಿವಾಗ ಕೊಡ್ತಾ ಇಲ್ಲ ಅಂದ್ರೆ ಜಾಸ್ತಿ ಕಣ್ಣುರಿ ಹೊಟ್ಟೆ ಉರಿ ಅಂತ ಇದೆ, ಹಿಟ್ಟು ಜಾಸ್ತಿ ಇದೆಯಲ್ಲ ಬೇಸಿಗೆ ಬೇರೆ, ಅದಕ್ಕೋಸ್ಕರ ಅದನ್ನ ಹಂಗೆ ಇಟ್ಟಿದ್ದೆ. ಇವತ್ತೊಂದ್ ಸ್ವಲ್ಪ ಕಟ್ ಮಾಡ್ಕೊಡ್ತೀನಿ ಆ ನಿಧಾನಕ್ಕೆ. ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ವೇಸ್ಟ್ ಮಾಡಲ್ಲ, ಕೊಡ್ತೀನಿ ಶಿವಾಗೇನೆ. ಶಿವಾಗ ಇಷ್ಟ ಹೇಳ್ಬೇಕಂದ್ರೆ ಈಗಲೂ ಕೊಟ್ರೆ ತಿಂತೈತೆ, ನಾನೇ ಸ್ವಲ್ಪ ಕೊಡೋದ್ ಬೇಡ ಅಂತ ಸುಮ್ಮನಿದ್ದೀನಿ. ಹಿಟ್ ಜಾಸ್ತಿ ಆದ್ರೆ ಮತ್ತೆ ಇನ್ನೇನಾದ್ರೂ ಆಗುತ್ತೆ ಅಂತ ಭಯ ಅಷ್ಟೇ. ಕುಂಬಳಕಾಯಿ ತಂದು ಎರಡೂವರೆ ತಿಂಗಳು ಮೂರು ತಿಂಗಳು ಆಗ್ತಾ ಬಂತು. ಇವತ್ತು ಅಲಸಂದೆ ಕಾಳು ಸಾಂಬಾರ್ಗೆ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನುಗ್ಗೆಕಾಯಿ ಸಹ ಓವರ್ ಇಟ್ಟು ಫ್ರೆಂಡ್ಸ್, ಶಿವಾಗೆ ತಿಂದ ತಕ್ಷಣ ಹೊಟ್ಟೆ ಉರಿ ಅಂತ ಅನ್ನುತ್ತೆ, ಮತ್ತೆ ಅದೇ ತಗೊಬಂದೈತೆ ಮಾಡ್ಕೊಡು ಚೆನ್ನಾಗಿರ್ತೈತೆ ಟೇಸ್ಟು ಅಂತ. ಅದಕ್ಕೋಸ್ಕರ ಅದು ಬ್ಯಾಲೆನ್ಸ್ ಆಗ್ಲಿ ಅಂತ ಕುಂಬಳಕಾಯಿ ಕುಂಬಳಕಾಯಿ ತಂಪು ದೇಹಕ್ಕೆ, ಹಂಗಾಗಿ ನೋಡ್ದ ಫ್ರೆಂಡ್ಸ್ ಊಟದಲ್ಲೆಲ್ಲ ಏನೇನೇನು ಕಂಡುಹಿಡ್ದಿದ್ದೀನಿ ಈ ತರ ಮೈಂಡು ಎಲ್ಲ ಹಂಗೇನೇನೆ ಎಲ್ಲ ಹೆಣ್ಮಕ್ಳುನು. ಆ ನೋಡಿ ಫ್ರೆಂಡ್ಸ್, ವಾತಾವರಣಕ್ಕೆ ತಕ್ಕಾಗೆ ಅಡ್ಗೆಗಳು ಇದಾವೆ. ಜಾಸ್ತಿ ಬೇಸಿಗೆಲಿ ಹೆಸರು ಕಾಳು sambar, ಹೆಸರು ಬೇಳೆ sambar, ಈ ತರ ಕುಂಬಳಕಾಯಿ sambar ಇವೆಲ್ಲ ತಿಂದ್ರೆ ಹೀಟ್ ಆಗಲ್ಲ, ತಂಪಾಗಿರುತ್ತೆ ದೇಹಕ್ಕೆ. ಮತ್ತೆ ಕೋಲ್ಡ್ ವಾತಾವರಣದಲ್ಲಿ ಕರ್ಮಿನ್ sambar ತಿನ್ನೋದು, ಆ ಮತ್ತೆ ಹೀಟ್ ಪದಾರ್ಥ ಏನೇನಿರುತ್ತೆ ಅದು ತಿನ್ನೋದು. ಆತರ ಸೈಂಟಿಸ್ಟ್ ಆಗ್ಲಿ ಡಾಕ್ಟರ್ ಆಗ್ಲಿ ಎಲ್ಲ ಓದಿನೇ ಆಗ್ಬೇಕಾಗಿಲ್ಲ, ಈ ತರ ಅಡ್ಗೆ ಮನೇಲೂ ಆಗ್ಬಿಡ್ತೀವಿ ನಾವು ಹೆಣ್ಮಕ್ಳು. ಆತರ ತರಕಾರಿ ಇದ್ರ ಜೊತೆಗೆ ಬದನೆಕಾಯಿ ಹಾಕೊಂಡ್ರೆ ಚೆನ್ನಾಗಿರ್ತೈತು. ಅಂದ್ರೆ ಬದನೆಕಾಯಿ ಬೀನ್ಸು ಎಲ್ಲ ಇಷ್ಟೇ ತರಕಾರಿ ಇರೋದು. ತರಕಾರಿ ಜಾಸ್ತಿ ತರಿಸ್ಕೊಂಡಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ನಾವು ಗುರುವಾರ ಊರಿಗೆ ಹೋಗ್ತಾ ಇದೀವಿ ಓಟ್ ಹಾಕಕ್ಕೆ. ಅದೇ ನಮ್ಗೆ ಟ್ರಿಪ್ಪು ಹೇಳ್ಬೇಕಂದ್ರೆ ಶಿವಾಗೂ ನನಗೂ ಜರ್ನಿನೇ ಚೆನ್ನಾಗಿರ್ತೈತಲ್ಲ, ಹಂಗಾಗಿ ಹೋಗಿ ಬರೋದು ಮಾರನೇ ದಿನ ಆಗುತ್ತೆ. ತರಕಾರಿ ಎಲ್ಲ ತಂದಿಟ್ಕೊಂಡು ಸುಮ್ಮನೆ ಯಾಕೆ ವೇಸ್ಟು ಅಂತ ನಮ್ಮ ಅನಿಸಿಕೆ. ಅಲ್ಲಿಂದ ಬರ್ಬೇಕಾದ್ರೆ ಫ್ರೆಶ್ ಆಗಿ ಹಳ್ಳಿಲಿ ಸಿಗೋ ತರಕಾರಿ ಸೊಪ್ಪೆಲ್ಲ ಕಿತ್ಕೊಂಡ್ ಬರೋಣ, ಯಾಕಿಲ್ಲಿ ತಂದಿಟ್ಕೋಬೇಕು ಸುಮ್ಮನೆ ಅಂದ್ಬಿಟ್ಟು ಪ್ಲಾನ್ ಮಾಡಿದೀನಿ. ನೋಡೋಣ ಏನಾಗುತ್ತೋ ಏನೋ. ಸಿಹಿ ಜಾಸ್ತಿ ಇಷ್ಟಪಡದೇ ಇರೋರು ಕ್ಯಾರೆಟ್ ಹಾಕೋಬೇಡಿ ಫ್ರೆಂಡ್ಸ್, ಯಾಕಂದ್ರೆ ಕುಂಬಳಕಾಯಿನೂ ಸ್ವೀಟ್ ಇರ್ತೈತೆ, ಕ್ಯಾರೆಟು ಸ್ವೀಟು ಎರಡು ಮಿಕ್ಸ್ ಆಗಿ ಜಾಸ್ತಿ ಸ್ವೀಟ್ ಆಗ್ಬಿಡ್ತೈತೆ ಸಾಂಬಾರ್ಗೆ. ಅದಕ್ಕೆ ನಾನು ಒಂದೇ ಒಂದು ಕ್ಯಾರೆಟ್ ಹಾಕೊಳ್ತಾ ಇದೀನಿ, ಏನೇ ಏನಾಗಲ್ಲ ಇರಲಿ ಅಂತ. ಆಯ್ತಾಯ್ತು, ಇನ್ನು ಇಪ್ಪತ್ತು ನಿಮಿಷದಲ್ಲಿ ನೀನು ಕರಿತೀನಿ ಪಾ. ಅದಕ್ಕೆ ಒಂದಿನ ಲೇಟಾಗಿ ಎದ್ರೆ ನನ್ಗೆ ಹಿಂಸೆ ಫ್ರೆಂಡ್ಸ್. ಅದು ನಿನ್ನೆ puje ಅದು ಇದು ಮನೆ ಕೆಲಸ, ತಲೆ ಸ್ನಾನ ಮಾಡೋ ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟು.
ಹ್ಮ್ ಕೆಲ್ಸಕ್ಕೆ ಹೋದಾಗ ಬೇಗ ಮಾಡ್ತಿದ್ದೆ ಯಾಕೆ ಈಗ ಕೆಲಸ ಬರ್ದಿರೋದು ಮಾಡಲ್ಲ,
ಈಗ ನಮ್ಗೆ ರೆಸ್ಟ್ ಬೇಕು ಜಾಸ್ತಿ.
ರಿಸ್ಕ್ ತಗೋತಾ ಇದೆಯಲ್ಲ.
ಬೇಸಿಗೆಲಿ ಬೇಸಿಗೆಲಿ ಬೇಗ ಎದ್ದೊಳಕ್ಕಾಗಲ್ಲಪ್ಪಿ, ನಿದ್ದೆ ಬರ್ತೈತೆ ಫ್ರೆಂಡ್ಸ್. ನಾನು ರಾತ್ರಿ ವಿಡಿಯೋ ಎಡಿಟಿಂಗ್ ಮಾಡೋದು ಮಲ್ಗೋದು ದಿನ ದೇವರಣೆ ಎರಡು ಗಂಟೆ ಒಂದ್ ಗಂಟೆ ಆಗ್ತೈತೆ ಫ್ರೆಂಡ್ಸ್. ದೇವರಣೆ ಒಂದ್ ಗಂಟೆ ಆದ್ರೂ ಹಾಗೆ ಆಗ್ತೈತೆ ರಾತ್ರಿ ಮಲ್ಗೋದು. ಹೆಂಗ್ ಬೆಳಗ್ಗೆ ಬೇಗ ಎದ್ದೊಳಕ್ ಆಗ್ತೈತೆ? ಎಷ್ಟು ತಲೆನೋವು ಬರ್ತೈತೆ ಗೊತ್ತಾ ಫ್ರೆಂಡ್ಸ್ ಶಿವ ಹತ್ರ. ಬೆಳಗ್ಗೆ ತಂಗ್ಳನ್ನ ಮೊಸರು ಹಾಕೊಟ್ಟಿದ್ದೀನಿ, ಆದ್ರೂ ಹಿಂಗ್ ಮಾಡಿದ್ರೆ ನಾನು ಏನ್ ಮಾಡ್ಲಿ?
ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ, ನೆಟ್ವರ್ಕ್ ಪ್ರಾಬ್ಲಮ್ ಇಂದ ಒದ್ದಾಡ್ತಾ ಇದ್ದೀನಿ. ನಾವು ಒಂದು ಸಿಮ್ ಚೇಂಜ್ ಮಾಡೋಣ, ಇಲ್ಲ ವೈಫೈ ಹಾಕ್ಸ್ಕೊಳ್ಳೋಣ, ವೈಫ್ ಹಾಕ್ಸ್ಕೊಳ್ಳೋಣ. ಫ್ರೆಂಡ್ಸ್, ಮೊದಲು ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಅಲಸಂದಿ ಕಾಳು ಬೇಯಕ್ಕೆ ಹಾಕ್ಬೇಕಾಯ್ತು, ಮರ್ತು ಬಿಟ್ಟೆ. ಈಗ ಅಲಸಂದಿ ಕಾಳು ಮಾತ್ರ ಬೇಯಕ್ಕೆ ಹಾಕ್ಬಿಟ್ಟು ಬರ್ತೀನಿ. ಕಾಳು ಜಾಸ್ತಿ ನೆಂದಿರ್ಲಿಲ್ಲ, ಅದಕ್ಕೆ ವಿಸಿಲೇ ಹಾಕಿದ್ದೀನಿ. ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ ಅಂತ ಅನ್ನಕ್ಕಿಟ್ಟಿದ್ದೀನಿ. ಅನ್ನ ಇವತ್ತು ರಾಗಿ ಮುದ್ದೆ ಮಾಡ್ತಾ ಇಲ್ಲ ಫ್ರೆಂಡ್ಸ್, ಹಸಿಟ್ಟು ಖಾಲಿ ಆಗ್ಬಿಟ್ಟೈತೆ, ಅದಕ್ಕೆ ಅನ್ನದ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಆ ಹಸಿಟ್ಟು ಕಮ್ಮಿ ಇದ್ರೆ ಅನ್ನ ಅಕ್ಕಿ ಜಾಸ್ತಿ ಹಾಕ್ಬಿಟ್ಟು ಹೇಳೋದು ಬೇಡ, ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ತರಕಾರಿ ಇವಿಷ್ಟು ಹಾಕ್ತಾ ಇದ್ದೀನಿ. ಎರಡು ಟೊಮೊಟೊ, ಗೋರಿಕಾಯಿ, ಕುಂಬಳಕಾಯಿ, ಕ್ಯಾರೆಟು, ಆಲೂಗಡ್ಡೆ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ. ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೇಬೇಕು, ಯಾಕೆಂದರೆ ಕುಂಬಳಕಾಯಿ ಕ್ಯಾರೆಟು ಎರಡು ಸ್ವಲ್ಪ ಸ್ವೀಟ್ ಇರುತ್ತೆ. ಇದು ಬ್ಯಾಲೆನ್ಸ್ ಮಾಡ್ಬೇಕಂದ್ರೆ ಖಾರ ಇರಬೇಕು, ಅದಕ್ಕೋಸ್ಕರ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ತಿನ್ಬೋದು.
ಅಲಸಂದೆ ಕಾಳು ಒಂದು ವಿಸಿಲ್ ಬೇಯಿಸ್ಕೊಂಡಿದ್ದೆ, ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ಉಂಡೆ ಎರಡು ಟೊಮೊಟೊ ಕಟ್ ಮಾಡಿಟ್ಕೊಂಡಿರೋ ತರಕಾರಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿ ಮತ್ತೆ ಒಂದೇ ಒಂದು ವಿಸಿಲ್ ಬೇಯಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ, ತರಕಾರಿ ಎಲ್ಲ ನುಣ್ಣುಕೊಬಿಟ್ರೆ ಚೆನ್ನಾಗಿರಲ್ಲ. ಈ ಕಡೆ ಅನ್ನ ಮಾಡಿಕೊಂಡು ಅನ್ನ ಚೆನ್ನಾಗಿ ಬಂದಮೇಲೆ ಸ್ವಲ್ಪ ಹಸಿಟ್ಟು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಮುದ್ದೆ ಇದೇ ಥರ ಮಾಡ್ಕೊಳ್ಳೋದು. ಇಲ್ಲಿ ನುಗ್ಗೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಇಷ್ಟರಲ್ಲೇ ಬೆಂಡೆಕಾಯಿ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ವಿಸಿಲ್ ಆದಮೇಲೆ ಉಂಡೆ ಟೊಮೊಟೊನ ಹುಣಸೆ ಹುಳಿ ನೆನೆಸಿದ್ನಲ್ಲ ಅದಕ್ಕೆ ಎತ್ತಾಕೊಂಡು ಇದಕ್ಕೆ sambar ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ತೆಳ್ಳಗೆ ಬೇಕಾದ್ರೂ ಮಾಡ್ಕೋಬೋದು, ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಬೇಕಾದರೂ ನಿಮಗೆ ರುಬ್ಬಾಕೋಬೋದು, ನಾನು ತೆಂಗಿನಕಾಯಿನೂ ರುಬ್ಬಾಕೊಳ್ತಾ ಇಲ್ಲ. ಟೊಮೊಟೊನ ಹುಣಸೆಹಣ್ಣು ರಸನ ಚೆನ್ನಾಗಿ ಕಿವುಚಿ ರಸ ಹಾಕ್ಕೊಳ್ತಾ ಇದ್ದೀನಿ. ಇದು ಕಾಳು ಜಾಸ್ತಿ ಅನ್ನಿಸ್ಬೋದು ನಿಮಗೆ, ಇದು ಹೊಲದಲ್ಲೇ ಬೆಳೆದಿರೋದಲ್ಲ, ಕಾಳು ಜಾಸ್ತಿ ಹಾಕ್ಕೊಂಡ್ರು ಟೇಸ್ಟ್ ಅನಿಸುತ್ತೆ. ಅಂಗಡಿಲಿ ತಂದಿರೋದಾದರೆ ಸ್ವಲ್ಪ ಹಾಕ್ಕೋಬೇಕು. ನೆಕ್ಸ್ಟು ಮುದ್ದೆಗೆ ತಿರುಪತಿ ಇಕ್ತಾ ಇದ್ದೀನಿ, ಅದನ್ನು ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. sambar ಕುದೀತಾ ಅದ ಇದೆ, ಅದನ್ನು ಸೈಡ್ಗಿಟ್ಟು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ಸ್ <laughs> ಒಗ್ಗರಣೆಗೆ ಬೆಳ್ಳುಳ್ಳಿ ಹಾಕ್ಕೋಬೇಕು, ಸಾಂಬಾರಿಗೆ ಚೆನ್ನಾಗಿರುತ್ತೆ. ಹಳ್ಳಿ ಕಡೆ ಇದೇ ಥರ ಮಾಡ್ಕೊಳ್ಳೋದು. ನಾನು ಈರುಳ್ಳಿನೂ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಳ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸಾಂಬಾರಿಗೂ ಹಳ್ಳಿ ಕಡೆ ಈರುಳ್ಳಿ ಬೆಳ್ಳುಳ್ಳಿ ಹಾಕೇ ಹಾಕ್ತಾರೆ, ನಾನು ಹಾಗೇನೆ ಹುಳಿ ಸಾರಿಗೆ ಮಾತ್ರ ಹಾಕ್ಕೊಳ್ತೀನಿ. ನೆಕ್ಸ್ಟು ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ಕೊಳ್ತೀನಿ. ಒಗ್ಗರಣೆ ಆದಮೇಲೆ ಒಂದು ಕುದಿ ಕುದಿಸ್ಕೊಂಡ್ರೆ ಟೇಸ್ಟ್ ಜಾಸ್ತಿ ಇರುತ್ತೆ. ನೆಕ್ಸ್ಟು ಈಗ nuggekayifry ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗೆ ಮಾಡ್ಕೊಳ್ತಾ ಇದ್ದೀನಿ, ಮೊನ್ನೆ ಮಾಡ್ದಂಗೆ ಜಾಸ್ತಿ ಮಸಾಲಸ್ ಏನು ಹಾಕ್ಕೊಳ್ತಾ ಇಲ್ಲ. ನೋಡೋಣ, ಸಿಂಪಲಾಗಿ ಮಾಡಿದ್ರು ಟೇಸ್ಟಾಗಿ ಬರ್ಬೋದಾ ಅಂತ ನನ್ನ ಪ್ಲ್ಯಾನಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಎಲ್ಲ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಬೇಕಾದರೂ ಹಾಕ್ಕೋಬೋದು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಹಿಂದೆನೇ nuggekayifry ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆಕಾಯಿ ಜೊತೆ ಫ್ರೈ ಆಗುತ್ತೆ ಅಂತ ಉಪ್ಪಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತಟ್ಟೆ ಮುಚ್ಚಿ ಬೇಯಕ್ಕೆ ಬಿಟ್ಟಿದ್ದೀನಿ. ಅದು ಬೇಯೋಷ್ಟರಲ್ಲಿ ನಾನು ಸ್ವಲ್ಪ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಅನ್ನದ ಮುದ್ದೆ ಜಾಸ್ತಿನೇ ಬಿಸಿ ಮುಟ್ಟೋಕ್ಕಾಗಲ್ಲ, ರಾಗಿ ಮುದ್ದೆ ಆದರೂ ಆರಾಮಾಗಿ ಮಾಡ್ಕೋಬೋದು. ಇದು ನನ್ನ ಫೇವ್ರೇಟ್ ಮುದ್ದೆ. ನಮ್ಮ ಕಡೆ ಆದರೆ ಬಯಲುಸೀಮೆ ಕಡೆ ಇದೇ ಥರ ಮುದ್ದೆ ಮಾಡ್ಕೊಳ್ಳೋದು. ಶಿವ ತಿನ್ನಬೇಕಾದ್ರೆ ಹೆಂಗೆ ತಿನ್ನುತ್ತಾ ಏನೋ, ಈಗಲೇ ಭಯ ಆಗ್ತಿದೆ ನನಗೆ. ಮೂರು ಮುದ್ದೆ ಮಾಡ್ಕೊಂಡಿದ್ದೆ. ಮೂರು ಮುದ್ದೆ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಲಾಸ್ಟಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಂಡು ಚಿಕ್ಕದಾಗಿ ಇನ್ನೊಂದು ಮುದ್ದೆ ಮಾಡಿಕೊಂಡೆ. ಅನ್ನದ ಮುದ್ದೆ ತುಂಬ ಜನ ಕೇಳ್ತಾಯಿದ್ರಿ, ಇದೇ ಥರ ಮಾಡೋದು ಸಿಂಪಲ್ಲಾಗೇ ಇರುತ್ತೆ, ಜಾಸ್ತಿ ಕಷ್ಟ ಅನ್ಸಲ್ಲ. ಆದರೆ ಇದು ಗಟ್ಟಿಯಾಗಿಬಿಡುತ್ತೆ, ನೋಡಿಕೊಂಡು ಮೈ ಬೇ ಮಾಡ್ಕೋಬೇಕು. ಅನ್ನ ಜಾಸ್ತಿ ಬೇಯಿಸ್ಕೊಂಡ್ರೆ ಗಟ್ಟಿಯಾಗಲ್ಲ. ಮುದ್ದೆಲ್ಲ ಮಾಡಿದಾದಮೇಲೆ ಬೆಂಡೆಕಾಯಿ ಚೆನ್ನಾಗಿ ಬೆಂದಿತ್ತು, ಅದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲ ಬೇಕಾದರೂ ಹಾಕ್ಕೋಬೋದು.
ಇಷ್ಟೇ ಸಾಕು ಅಂತ ಅನ್ನಿಸ್ತು ನನಗೆ. ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೋ ನೋಡೋಣ ಅಂತ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ, ಬೇಗ ಬೇಯುತ್ತೆ ಅಂತ. ಟೈಮ್ ಆಗಿಬಿಟ್ಟಿತ್ತಲ್ಲ ಆಲ್ರೆಡಿ, ಹಾಗಾಗಿ. ಆದರೂ ಗೊಜ್ಜು ಥರ ಬರಲ್ಲ, ಚೆನ್ನಾಗಿ ಬೇಯಿಸ್ಕೊಂಡ್ರೆ ಫ್ರೈ ಆಗಿರುತ್ತೆ ಅದು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೆ.
Take it take it. Wait wait, ನಾನಿನ್ನ ಐಟಮ್ಸ್ ಕೊಡಬೇಕು. ಇದು ನಮ್ಮ ಮಧ್ಯಾಹ್ನದ ಊಟ ಫ್ರೆಂಡ್ಸ್. ಬೆಲ್ಸಿಮೆ ಮುದ್ದೆ, ಕನಕಪುರದ ಸಾರು, ಪಪಾಯ, ನುಗ್ಗೆಕಾಯಿ. ಟೇಸ್ಟ್ ಹೇಳಲಿಲ್ಲ
ಚೆನ್ನಾಗಿ ಟೇಸ್ಟ್.
ನಿಂಗೆ? ಗುಡ್ನೆಸ್ ಹೇಳ ಒಂದು.
ಹ್ಞೂ
ಹಸಿಟ್ಟು ಖಾಲಿ, ಅದಕ್ಕೆ ಅನ್ನದ ಮುದ್ದೆ ಮಾಡಿರೋದು ಫ್ರೆಂಡ್ಸ್. ನಾವು ಅನ್ನದ ಮುದ್ದೆ ತಿಂತೀವಿ, ನಮಗೆ ನನಗೆಲ್ಲ ಅಭ್ಯಾಸ ಆಗೈತೆ. ಶಿವಾಗ ಅನ್ನದ ಮುದ್ದೆ ಅಷ್ಟೊಂದು ಇಷ್ಟ ಆಗಲ್ಲ, ಆದ್ರೂ ಅಡ್ಜಸ್ಟ್ ಮಾಡ್ಕೊತೀನಿ. ಹೆಂಗೈತೆ ನುಗ್ಗೆಕಾಯಿ?
ಹ್ಞೂ
ಟೇಸ್ಟ್ ಐತೆ ಇವತ್ತು? ಮೊನ್ನೆ ಬಲ್ತ್ಬಿಟ್ಟಿತ್ತು ಫ್ರೆಂಡ್ಸ್ ಜಾಸ್ತಿ, ಪಾಪ ಅದನ್ನೇ ಮಾಡ್ಕೊಟ್ಟಿದ್ದೆ. ಪಪ್ಪಾಯ ಟೇಸ್ಟ್ ನೋಡು, ನಾನೇ ಬೆಳೆದಿರೋದು.
ತಿಂದೆ ಒಂದು
ತಿನ್ಬಿಟ್ಟ. ಇವ್ರ ಮನೆ ಹತ್ರ ಬೆಳೆದಿರೋದು ಫ್ರೆಂಡ್ಸ್. ನಾನು ಓಟ್ ಹಾಕಕ್ ಹೋದಾಗ ಮರ ತೋರಿಸ್ತೀನಿ.
ನಾಟಿ ಮರದಿ
ಹ್ಮ್ ಟೇಸ್ಟು ಸಖತ್ತಾಗಿರುತ್ತೆ. ಆದರೂ ಒಂದು ತಿನ್ಬಿಡ್ತೀನಿ ಫ್ರೆಂಡ್ಸ್, ನನ್ಗೆ ಇಷ್ಟ ಆಗಲ್ಲ, ಆದರೂ ನಿಮಗೋಸ್ಕರ ಒಂದು ತಿಂತೀನಿ, <laughs> ನನಗೋಸ್ಕರನೇ ತಿನ್ಬೇಕು.
ತಿನ್ಬೇಕು ನಾವು
ಆದರೆ ಹೀಟ್ ಜಾಸ್ತಿ ಅಪ್ಪ, ಇದು ಓವರ್ ಹೀಟು, ಅದಕ್ಕೋಸ್ಕರ ತಿನ್ನಲ್ಲ ನಾನು. ಮತ್ತೆ ಸ್ಮೆಲ್ ಇಷ್ಟ ಆಗಲ್ಲ, ಸ್ವಲ್ಪ ಸ್ವೀಟ್ ಜಾಸ್ತಿ.
ಮುಸ್ಲಿಮ್ ಜಾಸ್ತಿ ತಿಂತಾರಲ್ಲ,
ಸೂಪರ್ ಆಗೈತೆ. ಹ್ಞೂ ಶುಗರ್ ಒಳ್ಳೇದು, ಮತ್ತೆ ತಿಂದರೆ ಕಲರ್ ಬರ್ತೀವಿ. ಮತ್ತೆ ಒಬ್ರು ಕೇಳಿದ್ರು ಪಪ್ಪಾಯನ ಮುಖಕ್ಕೆ ಹಚ್ಕೊಂಡ್ರೆ ಹೀಟ್ ಜಾಸ್ತಿ ನಿಮ್ ನಿಮ್ಗೆ ಗೊತ್ತಾಗಲ್ವಾ ಅಂತ ಬೇಡ ಕಮೆಂಟ್ ಮಾಡಿದ್ರು.
ಮುಸ್ಲಿಮ್ಸು ಸಖತ್ ತಿಂತಾರೆ.
ಪಪ್ಪಾಯ ಮುಖಕ್ಕೆ ಹಚ್ಕೊಂಡ್ರೆ ಹೀಟ್ ಜಾಸ್ತಿ ಆಗುತ್ತೆ, ಮುಖ ಹಾಳಾಗುತ್ತೆ ಅಂತ ನೀವು ಒಬ್ರು ಹೇಳಿದ್ರಲ್ಲ, ಹಂಗಾದ್ರೆ ಪಪ್ಪಾಯ ಫೇಸ್ ಪ್ಯಾಕ್ ಹೆಂಗ್ ಬಂತು? ಇದಕ್ಕೆ ಆನ್ಸರ್ ಬೇಕಿವತ್ತು. ತನಪೇ ಸಾರ್ ಹೆಂಗೆ ತಪ್ಪೆ?
ಸಾರು ಸೂಪರ್.
ಫ್ರೆಂಡ್ಸ್, ಈಗ ಟೈಮು ಎರಡು ಗಂಟೆ ಆಯಿತು. ಈಗ ಮನೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಸಾರಿ ಫ್ರೆಂಡ್ಸ್, ನಾನು ಬೆಳಗ್ಗೆಯಿಂದ ಅಮಾವಾಸ್ಯೆ ಅಮಾವಾಸ್ಯೆ ಅನ್ಕೊಳ್ತಾ ಇದ್ದೀನಿ. ಹೇಳ್ಬೇಕಂದ್ರೆ ಇವತ್ತು ಹುಣ್ಣಿಮೆ, ನಿಜವಾಗ್ಲೂ ಗೊತ್ತಾಗ್ತಾಯಿಲ್ಲ. ಈ ಕ್ಯಾಲೆಂಡ್ರಲ್ಲಿ ಸುಮ್ಮನೆ ಮಾರ್ಕ್ ಮಾಡಿದ್ದಾರೆ ಅಷ್ಟೇ, ಅದು ಅಮಾವಾಸ್ಯೆನೋ ಹುಣ್ಣಿಮೆನೋ ಗೊತ್ತಾಗಲಿಲ್ಲ. Sorry friends, please don't misunderstanding me. ಅಮಾವಾಸ್ಯೆ ಹುಣ್ಣಿಮೆ ಗೊತ್ತಾಗಲ್ಲ ಅಂತ. ಯಾಕಂದರೆ ಹಳೆ ಚಾನಲ್ ಹಳೆ ಚಾನಲಲ್ಲ ಒಂದು ಹಿಂದಿನ ವೀಡಿಯೋಸಲ್ಲೂ ಒಂದು ಸಲ ಅಮಾವಾಸ್ಯೆ ಹುಣ್ಣಿಮೆ ಕನ್ಫ್ಯೂಸ್ ಮಾಡ್ಕೊಂಡು ಉಲ್ಟಾ ಹೇಳಿದೆ, ಹಂಗಾಗಿ. ಓಕೆ ಫ್ರೆಂಡ್ಸ್, ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಹಿಂಗೆ ಮರ್ತೋಗ್ತೀನೋ ಏನೋ ಗೊತ್ತಾಗ್ತಿಲ್ಲ, ಸಮಥಿಂಗ್ ರಾಂಗ್. It's okay, ನಮ್ಮ ಜೊತೆ ಅವರು ಇದ್ದಂಗೆ ಆಗುತ್ತೆ. ಸುಸ್ತಾಗ್ತದೆ ಫ್ರೆಂಡ್ಸ್ ಈಗಲೇ ಸೆಕೆಗೆ ಬಿಸಿಲಿಗೆ.
ಫ್ರೆಂಡ್ಸ್, ಮತ್ತೆ ಶಿವಾಗೆ ಪ್ರಪೋಸ್ ಮಾಡಬೇಕಲ್ಲ, ಅಡುಗೆ ಮಾಡ್ಬೇಕಾದ್ರೆ ಮಾಡೋಣ ಅಂದ್ಕೊಂಡೆ. ಸ್ವಲ್ಪ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅಪರೂಪಕ್ಕೆ ನಾಚಿಕೆ ಆಗ್ತಿದೆ. ಮದುವೆ ಮಾಡ್ಬೇಕಾದ್ರೆ ಆಗ್ಬೇಕಾದ್ರೆ ಲವ್ ಮಾಡ್ಬೇಕಾದ್ರೆ ಇಷ್ಟು ನಾಚಿಕೆ ಆಗಿರಲಿಲ್ಲ. ಸೊ ಓಕೆ, ಶಿವ ಫ್ರೀಯಾಗಿ ಸಿಗಲಿ. ಈಗ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ ನೀಟಾಗಿ ನನಗೆ ಗೊತ್ತಾಗಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲ ಐತೆ. ಹಾಗಾಗಿ ಸಂಜೆ ಬರ್ತಿತ್ತಲ್ಲ ಆಗ ಪ್ರಪೋಸ್ ಮಾಡ್ತೀನಿ. ಈಗ ಮನೆ ಕ್ಲೀನಿಂಗ್ ಮಾಡಲ ಮಾಡಿ. ಒಂದೇ ಒಂದು ಡೌಟ್ ಫ್ರೆಂಡ್ಸ್, ಅಮಾಸೆ ಹುಣ್ಣಿಮೆಯಲ್ಲಿ ಪ್ರಪೋಸ್ ಮಾಡಿದ್ರೆ ಶಿವ ಓ ಏನೋ ಹೆಚ್ಚು ಕಡಿಮೆ ಆಗೈತೆ ನನ್ನ ಹೆಂಡ್ತಿಗೆ ಅನ್ಕೊಬಿಡ್ತೈತೆ ಅಂತ ಒಂದು ಸ್ವಲ್ಪ ಟೆನ್ಷನ್ ಆಗೈತೆ. It's okay, tension ಸೈಡ್ಗಿಟ್ಟು ನೀವು ಹೇಳಿದ ಕೆಲಸ ಮಾಡ್ತೀನಿ. ಫ್ರೆಂಡ್ಸ್, ಇದು ನಾಳೆ ಇಡ್ಲಿ ಮಾಡೋಣ ಅಂದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಹೋದ್ ಸಲ ನೆನೆಸಿಟ್ಟಿದ್ದೆ, ಅದು ಫ್ರೆಂಡ್ ಮನೆಗೆ ಹೋಗ್ಬಿಟ್ಟಿದ್ನಲ್ಲ, ಹಾಗಾಗಿ ಶಿವ ದೋಸೆಗೆ ರುಬ್ಬಿಟ್ಟಿತ್ತು ನುಣ್ಣಗೆ. ಉದ್ದಿನ ಕಾಳು ನೆನೆಸಿದ್ದೀನಿ, ಉದ್ದಿನ ಕಾಳು ಜಾಸ್ತಿ ನೆನೆಸಿದ್ದೀನಿ, ಇದ್ರಲ್ಲಿ ಸ್ವಲ್ಪ ಒಡೆಗೂ ಎತ್ಕೋಬೇಕು. ಈಗ ಲೇಟ್ ಆಯಿತು ಆಲ್ರೆಡಿ ನೆನೆಸಿದ್ದು, ಒಂದೆರಡೆರಡು ಸಲ ತೊಳ್ಕೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಅಕ್ಕಿ ಉದ್ದೆಲ್ಲ ಜಾಸ್ತಿನೂ ತೊಳೆಯೋಕೆ ಹೋಗ್ಬಾರ್ದು, ಅದಕ್ಕೋಸ್ಕರ. ಈಗ ಅಲ್ಲಿ ನೆನೆಸಿದ್ದು ಲೇಟ್ ಆಯಿತು ಹೇಳ್ಬೇಕಂದ್ರೆ ಬೆಳಗ್ಗೆನೇ ನೆನೆಸ್ಬೇಕಿತ್ತು, ಎರಡು ಗಂಟೆಗೆ ನೆನೆಸಿದ್ದೀನಿ. ಪರವಾಗಿಲ್ಲ, ನಾನು ರುಬ್ಬೋದು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗುತ್ತಲ್ಲ, ಅಷ್ಟು ನೆನ್ಕೊಳ್ಳುತ್ತೆ. ಇಡ್ಲಿ ದೋಸೆ ಎಲ್ಲ ಯಾವಾಗ ಜಾಸ್ತಿ ಮಾಡ್ಕೊಳ್ತೀನಿ ಅಂದರೆ ಫ್ರೆಂಡ್ಸ್, ಮನೇಲಿ ರಾಗಿ ಹಿಟ್ಟು ಖಾಲಿ ಆದಾಗ ಈ ಥರ ನಾರ್ಮಲ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಈ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರಲ್ಲ, ಆ ಥರ ಅಕ್ಕಿ ಜಾಸ್ತಿ ಇದ್ದರೆ ಅಕ್ಕಿ ಖಾಲಿ ಮಾಡೋದು, ಹಿಟ್ಟು ಜಾಸ್ತಿ ಇದ್ದರೆ ರಾಗಿ ಹಿಟ್ಟು ಅದನ್ನು ಖಾಲಿ ಮಾಡೋದು, ಈ ಥರ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವು. ಓಕೆ ಫ್ರೆಂಡ್ಸ್, ಮತ್ತೆ ಕಮ್ಮಿ ಮಾಡಿ ಕೆಲಸದ ಕಡೆ ಬರೋಣ.
ನೀರಿಗೆ ಸ್ವಲ್ಪ ಅರಿಶಿನ ಕಲ್ಲುಪ್ಪು ಹಾಕ್ಕೊಂಡು ಒರೆಸ್ಕೊಳ್ತಾ ಇದ್ದೀನಿ. ಇದನ್ನ ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಏನೋ ಅನ್ಕೋಬೇಡಿ. ಯಾರಿಗಾದ್ರೂ ಹೆಣ್ಮಕ್ಳು ಗೊತ್ತಿಲ್ಲ ಅಂದರೆ ಟ್ರೈ ಮಾಡ್ತಾರೆ ಅಂತ. ಈ ಮನೆ ಚಿಕ್ಕದಾಗಿರೋದ್ರಿಂದ ಬೇಗ ಬೇಗ ಒರೆಸ್ಕೋಬೋದು ಅಂತ ಅನ್ನಿಸ್ಬೋದು ಎಲ್ರಿಗೂ. ಸ್ವಲ್ಪ ಕಷ್ಟ ಆಗ್ತೈತೆ, ಸಂದಿಗೊಂದಿ ಎಲ್ಲ ಎದ್ದು ಬಿದ್ದು ಒದ್ದಾಡಿ ಒರೆಸ್ಕೊಂಡಂಗೆ ಆಗ್ತೈತೆ. ನಾನು ಎರಡು ಗಂಟೆ ಮೇಲೆ ಒಂದು ಮನೆ ಒರೆಸ್ಕೊಳ್ತಾ ಇದ್ದೀನಿ. ಊಟ ಮಾಡಿ ಎಲ್ಲ ಮುಗಿಸೋಷ್ಟರಲ್ಲಿ ಹನ್ನೆರಡು ಗಂಟೆ ಆಗೋಯ್ತು. ಹನ್ನೆರಡು ಗಂಟೆ ಮೇಲೆ ಅಂದರೆ ಒಂದು ಗಂಟೆವರೆಗೂ ಏನು ಕೆಲಸ ಮಾಡ್ಕೋಬಾರ್ದು ಅಂತಾರೆ. ಅಂದರೆ ಹೆಣ್ಮಕ್ಳು ಮನೆ ಒರೆಸೋದು, ತಲೆ ಸ್ನಾನ ಮಾಡೋದು ಇದೆಲ್ಲ ಒಳ್ಳೇದಂತಾರೆ. ಅದಕ್ಕೋಸ್ಕರ ನೆಕ್ಸ್ಟು ಸಗಣಿ ಹಾಕಿ ಬಾಗಿಲು ಸಾರಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಶಿವ ಸಗಣಿ ತಂದ್ಕೊಟ್ಟಿಲ್ಲ, ಬೇಡ ಇವತ್ತು ಸಿಂಪಲ್ಲಾಗೆ ಮಾಡ್ಕೊ, ಇನ್ನೊಂದು ದಿನ ಯಾವಾಗಲಾದರೂ ತಂದ್ಕೊಡ್ತೀನಿ ಅಂತೈತೆ. ಈ ಥರ ಹತ್ರನೇ ಇದ್ದರೂ ತಂದ್ಕೊಡಲ್ಲ, ಮೈ ಭಾರ ಜಾಸ್ತಿ ಶಿವಾಗೆ, ಹಾಗಾಗಿ ಬಿಟ್ಬಿಟ್ಟು ಇನ್ನೇನು ಮಾಡೋಕ್ಕಾಗಲ್ಲ ಅಂತ ನೀರು ಹಾಕಿನೇ ಕುಡಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ಹೆಂಗಿದ್ರು ಹಸಿಟ್ಟು ಖಾಲಿ ಆಗಿತ್ತಲ್ಲ, ರಾಗಿ ಹಿಟ್ಟು, ಹಸಿಟ್ಟು ಅಂದರೆ ಕೆಲವ್ರಿಗೆ ಅರ್ಥ ಆಗಲ್ಲ ಅನಿಸುತ್ತೆ, ರಾಗಿ ಹಿಟ್ಟನ್ನು ಹಸಿಟ್ಟು ಅಂತೀವಿ, ಹಳ್ಳಿ ಕಡೆ ಅಭ್ಯಾಸ ಆಗ್ಬಿಟ್ಟಿದೆ ನನಗೆ. ಬಾಕ್ಸನ್ನು ಎರಡು ತಿಂಗಳಿಗೊಂದ್ಸಲ ತೊಳ್ಕೊಳ್ತೀನಿ. ಹಸಿಟ್ಟು ಎರಡು ತಿಂಗಳಿಗೊಂದ್ಸಲ ಖಾಲಿ ಆಗ್ತೈತೆ, ಹಾಗೆ ತೊಳೆದಿಟ್ಕೊಬಿಡ್ತೀನಿ, ಪದೇ ಪದೇ ಯಾರು ತೊಳಿತಾರೆ ಅಂತ. ಪಾತ್ರೆಗಳು ಜಾಸ್ತಿ ಇತ್ತು, ಬೆಳಗ್ಗೆಯಿಂದ ಹರಟೆ ಹೊಡ್ಕೊಂಡು ಶಿವ ಜೊತೆ ಅಡುಗೆ ಮಾಡಿಕೊಂಡು, ಮತ್ತು ಇವತ್ತು ಅನ್ಕೋಬೋದು ಕೆಲ್ಸಕ್ಕೆ ಹೋಗ್ಲಿಲ್ವಲ್ಲ ಅಂತ. ಇವತ್ತು ಜಾಸ್ತಿನೇ ಒಂಥರ ಮೈಕೈ ನೋವು ಅದು ಇದು ಆಗ್ತಿತ್ತು. ಗೊತ್ತಾಗ್ತಿದೆ ಯಾವುದರಿಂದ ಅಂತ ಅಂದರೆ ವಿಡಿಯೋ ಮಾಡೋದು, ನೈಟೆಲ್ಲ ರೆಸ್ಟ್ ಇಲ್ಲದೆ ಎಡಿಟ್ ಮಾಡೋದು, ನಿದ್ದೆ ಇಲ್ಲ, ಅದು ಇದು ಇಂದ ಮಿಕ್ಸ್ ಆಗ್ಬಿಟ್ಟು ಈ ಥರ ಆಗೈತೆ ಪರಿಸ್ಥಿತಿ. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು.
ಫ್ರೆಂಡ್ಸ್, ನಾನು ಫ್ರೆಶ್ ಆಗಾಯಿತು. ಹೂವು ಕಿತ್ಕೊಬಂದರೆ puje ಮಾಡ್ತಾರೋ. ದೇವ್ರ ಸಾಮಾನೇನು ತೊಳೆಯಲ್ಲ ಫ್ರೆಂಡ್ಸ್, ಯಾಕೆಂದರೆ ಟೈಮ್ ಆಗೋಯ್ತು. ಭಯ ಬಿದ್ದು ಶಿವನೇ ನೋಡ್ಬಿಟ್ಟು ಇಲ್ಲಿ ಬಂದು ಕುತ್ಕೊಳ್ಳೋದು. ನೋಡಿದ್ರೆ ಮಾಡೋಕ್ಕೆ ಕೆಲಸ ಇಲ್ಲ, ಏನಿಲ್ಲ, ಕೆಲಸ ಕಾರ್ಯ ಇಲ್ಲ. ಸೊ what, ಇಬ್ಬರಿಗೂ ಮಾಡೋಕ್ಕೆ ಕೆಲಸ ಇಲ್ಲಪ್ಪ. ಹೂವು ಕಿತ್ಕೊಡಪ್ಪ.
ಹ್ಞೂ ಆಯ್ತಪ್ಪ,
ಅಲ್ಲಿ ಯಾರು ಅವರೇ?
ಒಂದೆರಡು ಹೂವು ಕಿತ್ಕೋಗ.
ಶುಕ್ರವಾರ ಮಂಗ್ puje ದಿನ ಮತ್ತು ಅಮಾವಾಸ್ಯೆ ಹುಣ್ಣಿಮೆಲಿ ದೇವ್ರ ಸಾಮಾನೆಲ್ಲ ಮುಟ್ಟಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್. ಅದಕ್ಕೋಸ್ಕರ ನಿನ್ನೆ ಸೋಮವಾರ ನಮ್ಮ puje ದಿನ ಇತ್ತು, ಹಂಗಾಗಿ ತೊಳ್ಕೊಂಡಿಲ್ಲ. ಭಾನುವಾರ ತೊಳೆದಿಟ್ಕೋಬೇಕಾಯ್ತು. ಭಾನುವಾರ ಫುಲ್ ನಾನ್ ವೆಜ್ಜು, ಅದಕ್ಕೋಸ್ಕರ ಈಗ ಹೂವು ಕಿತ್ಕೊಂಡೋಗಿ puje ಮಾಡ್ತೀನಿ. It's okay friends, ಗುರುವಾರ ನಾಳಿದ್ದು ತೊಳ್ಕೊಳ್ತೀನಿ. ಅದಕ್ಕೋಸ್ಕರ ನಮ್ಮನೇಲಿ ಏನಂದರೆ ಫ್ರೆಂಡ್ಸ್, ಎರಡು ತಿಂಗಳು ದೇವ್ರ ಸಾಮಾನು ತೊಳ್ದಿಲ್ಲ ಅಂದರೂ ಸುಮ್ಮನೆ ಕಲರ್ ಚೇಂಜ್ ಆಗುತ್ತಷ್ಟೇ, ಅದೊಂದು ಸ್ವಲ್ಪ ಬ್ಲ್ಯಾಕ್ ಥರ, ಅದು ಬಿಟ್ಟು ಕರೆ ಗಿರೆ ಆಗೋದು ಆ ಥರ ಈ ಥರ ಏನಿಲ್ಲ. ಅದಕ್ಕೋಸ್ಕರ ಬಂದೆ. ಹೂವೆಲ್ಲ ಬಾಡೋದಂಗೆ ಆಗೋಗೈತೆ ಬಿಸಿಲಿಗೆ. ಬೆಳಗ್ಗೆ ಎದ್ದು puje ಮಾಡ್ತಾ ಇದ್ದೋಳು ಫ್ರೆಂಡ್ಸ್ ನಾನು. ಯಾಕೋ ಬರ್ತಾ ಬರ್ತಾ ದೇವ್ರ ಮೇಲೆ ಭಕ್ತಿ ಕಮ್ಮಿ ಆಗ್ತೈತೋ ಇಲ್ಲ ಮೈ ಭಾರ ಆಗ್ತೈತೋ ಗೊತ್ತಾಗ್ತಾ ಇಲ್ಲ. ಪೂಜೆನೇ ಮಾಡೋಕೆ ಇಂಟ್ರೆಸ್ಟ್ ಬರ್ತಾ ಇಲ್ಲ. ಒಂದ್ಸಲ ದೇವ್ರು ಏನಾದರೂ ಕಷ್ಟ ಕೊಟ್ಟರೆ ಆಮೇಲೆ ಎದ್ದು ಬಿದ್ದು puje ಮಾಡ್ತೀನಿ. ಏನೋ ಇವಾಗ ದೇವರು ಬಲೆ ಮೇಲೆ ಇಟ್ಟಂಗೆ ನನ್ನನ್ನು, ಹಂಗಲ್ಲ ಫ್ರೆಂಡ್ಸ್. ಒಂದು ಸ್ವಲ್ಪ ಜಾಸ್ತಿ ಮನ್ಸಿಗೆ ಬೇಜಾರಾಗ್ಬಿಟ್ರೆ, ದೇವ್ರ ಮೇಲೆ ಕೋಪ ಬಂದ್ಬಿಟ್ರೆ puje ಮಾಡೋದು ಬಿಡ್ತೀನಿ ಅಷ್ಟೇ. ಇನ್ಯಾರ ಮೇಲೆ ಕೋಪ ಮಾಡ್ಕೊಳ್ಳೋದು? ಶಿವ ಮೇಲೆ ಕೋಪ ಮಾಡ್ಕೊಂಡ್ರೆ don't care, ಆರಾಮಾಗಿರ್ತೈತೆ. ದೇವ್ರು ಫ್ರೀಯಾಗಿ ಸಿಕ್ಕೈತಲ್ಲ, ಕೋಪ ಮಾಡ್ಕೊಬಿಡ್ತೀನಿ. ಆಮೇಲೆ puje ಮಾಡದೆ ಕೋಪ ಮಾಡ್ಕೊಂಡಾಗ ಆಮೇಲೆ ನಂಗೆ ಸಮಾಧಾನ ಆದಾಗ ಅಯ್ಯೋ ಎಲ್ಲಾದ್ರೂ ಹೋಗ್ಲಿ, ದೇವ್ರಿಗೂ ನನ್ ಬಿಟ್ಟರೆ ಯಾರೈತೆ ಅದನ್ನ ಉಲ್ಟಾ ಮಾಡ್ಕೊಳ್ಳಿ, ಅಂದರೆ ನನಗೆ ದೇವ್ರು ಬಿಟ್ಟರೆ ಯಾರವ್ರೆ ಅಂದ್ಬಿಟ್ಟು puje ಮಾಡ್ಕೋತೀನಿ. ಅಯ್ಯಪ್ಪ, ಬಿಸಿಲಿಗೆ ಹೂವು ಬೇಗ ಬಾಡೋಗ್ತೈತೆ ಫ್ರೆಂಡ್ಸ್, ಅದೊಂದೇ ಬೇಜಾರು. ಅದು ಪ್ರಕೃತಿ ನಿಯಮ, ಬೇಗ ಬಾಡೋಗೋದು. ನಾನು ಬಾಡೋಗ್ಬೇಕು ಬೇಡ ಅಂತ ಹೇಳೋಕ್ಕಾಗಲ್ಲ. ಇಷ್ಟೇ ಸಿಕ್ಕೈತೆ ಫ್ರೆಂಡ್ಸ್, it's okay. ಸಿಕ್ಕದಷ್ಟು ಪುಣ್ಯ ಅಂದ್ಕೊಂಡು puje ಮಾಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಹೂವು ಗಿವ್ವ ಅಂತೂ ತರಿಸೋ ಮಗಳು ನಾನಲ್ಲ, ತಂದ್ಕೊಡೋ ಮಗನೂ ಶಿವಕುಮಾರ್ ಅಲ್ಲ. ಏನೋ ಮಾಡ್ತವ್ರೆ, ಬೋರೆ ತುತ್ತವ್ರೆ ಫ್ರೆಂಡ್ಸ್, ಸ್ಮಶಾನದೊಳಗೆ ಬೋರೆ ತುತ್ತವ್ರೆ. ಯಾರೋ ಒಬ್ರು ಫ್ರೆಂಡ್ ಕಮೆಂಟ್ ಮಾಡೋದಾ ಸ್ಮಶಾನ ತೋರಿಸ್ರಿ ಅಂತ. ಯಾರಾದರೂ ಸ್ಮಶಾನ ನೋಡೋಕೆ ಇಷ್ಟಪಡ್ತಾರಾ? ಅದೇ ಶಾಕ್ ಆಯಿತು ನೋಡಿ ಫ್ರೆಂಡ್ಸ್. ಇದೇ ಹಿಂದೆ ಇದೆ ಸ್ಮಶಾನ, ಅದೇ ನೋಡ್ಕೊಳ್ಳಿ ನೋಡ್ಕೊಳ್ಳಿ. ಇವಾಗ ಹತ್ರ ಹೋಗಿ ತೋರ್ಸೋಕ್ಕಾಗಲ್ಲ, ಅಲ್ಲಿ ಏನೋ ಪಾಪ ಗಂಡು ಮಕ್ಳು ಏನೋ ಕೆಲಸ ಮಾಡ್ತಾವ್ರೆ. ಹೋಗಿ ಗಂಡ್ಮಗು ಗಂಡ್ಮಗು ಮೊಬೈಲ್ ನೋಡ್ತಾ ಇದೆ, ಮಾಡ್ಕೊಳ್ಳಿ ಹೋಗಿ ಫ್ರೆಂಡ್ಸ್. ಕೆಲಸ ಜಾಸ್ತಿ, ಎನರ್ಜಿ ಕಮ್ಮಿ ಆಗೈತೆ ಹೆಣ್ಮಕ್ಳಿಗೆ. ಇದೆಲ್ಲ puje ಮಾಡೋದು, ಪಾತ್ರೆ ತೊಳೆಯೋದು, ಅದು ಇದು ಕೆಲಸ ಆಗಿನ ಕಾಲದಿಂದ ಗಂಡ್ಮಕ್ಳಿಗೂ ಶೇರ್ ಮಾಡಬೇಕಾಯ್ತು. ನಮ್ಮ ಕೆಲಸದಲ್ಲೇ ಅರ್ಧ ಕೆಲಸ ಅವ್ರಿಗೂ, ನಮ್ಮ ಕೈಲೇ ಮಾಡಿಸ್ತಾರೆಲ್ಲ ಅವಾಗಿನಿಂದ.
ನಾನು ಬಾಗಿಲು ತೊಳೆದ ತಕ್ಷಣ rangoli ಹಾಕೋಕೆ ಹೋಗಲ್ಲ, ಫ್ರೆಶ್ ಆದಮೇಲೆ rangoli ಪುಡಿ ಮುಟ್ಟೋದು. ಮತ್ತು ಹೊಸಲು ತೊಳೆದು ಅರ್ಶಿನ ಕುಂಕುಮ ಇಡಲಿಲ್ಲ ಇವತ್ತು, ಅರ್ಶಿನ ಖಾಲಿಯಾಗಿತ್ತು. ನಿನ್ನೆ ತಾನೇ ಸೋಮವಾರ ಎಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟಿದ್ನಲ್ಲ, ಹಂಗಾಗಿ ಇವತ್ತು ಏನಕ್ಕೆ ತೊಳ್ಕೊಳ್ಳೋದು ಅಂತ ಅಡುಗೆ ಅರಿಶಿನ ಬಳಸೋಕೆ ಮನಸ್ಸೇ ಆಗಲ್ಲ ನನಗೆ. ಮತ್ತೆ ಅಡುಗೆಗಿಲ್ಲ ಅಂದರೆ ಅಲ್ಲಿ ತೊಂದರೆ ಆಗುತ್ತೆ ಅಂತ ತರಿಸ್ಕೋಬೇಕು ಬೇಗ. ಈ ಥರ ಅಕ್ಕಿ ಹಿಟ್ಟಲ್ಲೇ ಸಿಂಪಲಾಗಿ ಒಂದು rangoli ಹಾಕ್ಕೊಂಡೆ. ಟೈಮ್ ಆಗಿಬಿಟ್ಟಿದ್ದು, ಬೇಗ ಬೇಗ ಮುಗಿಸ್ಕೊಂಡ್ರೆ ಸಾಕು puje ಎಲ್ಲ ಅಂತ ಅನ್ನಿಸ್ತಾ ಇತ್ತು. ದೇವ್ರ ಸಾಮಾನು ತೊಳೆದಿಲ್ಲ ಅಂದ್ರೂ ನಿನ್ನೆ ಸೋಮವಾರ ಆಗಿದ್ದರಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ, ಬಟ್ಟೆನಲ್ಲೇ ಒರೆಸಿ ಎಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸಮಾಧಾನ ಆಯಿತು. ಹೂವನೂ ಸ್ವಲ್ಪನೇ ಸಿಕ್ತು. ಈಗ ಬೇಸಿಗೆ ಕಳೆಯೋ ತನಕ ಸ್ವಲ್ಪ ಹಿಂಸೆ ಆಗ್ತಾ ಇರುತ್ತೆ ಹೂವಕ್ಕೆಲ್ಲ. ಆದರೂ ಪರವಾಗಿಲ್ಲ, ಇಷ್ಟಾದರೂ ಇದೆಯಲ್ಲ. ಕೆಲವ್ರ ಮನೆ ಹತ್ರ ಪಾಪ ಹೂಗಳು ಇವರೆಲ್ಲ ದುಡ್ಡು ಕೊಟ್ಟೆ ತರಬೇಕಾಗ್ತೈತೆ. ಅಷ್ಟನ್ನೇ ಹಾಕಿ puje ಮುಗಿಸ್ಕೊಳ್ತಾ ಇದ್ದೀನಿ. ನೈವೇದ್ಯಕ್ಕೂ ಏನೂ ಮಾಡ್ಕೊಂಡಿಲ್ಲ. ಇತ್ತೀಚೆಗೆ ನೈವೇದ್ಯ ಮಾಡೋದು ಎಲ್ಲ ಬಿಟ್ಟಿದ್ದೀನಿ. ದೇವ್ರ ಮೇಲೆ ಭಕ್ತಿ ಕಮ್ಮಿ ಆಗ್ತಾ ಇದೆ ನನಗೆ. ಶಿವ ಈಗ ತಾನೇ ಬಂದು ಕೂತೈತೆ. ಟೋಪಿ ತೆಗಿಯಪ್ಪ, ಅದೇನು ಕಿರೀಟನಾ? ಹ್ಞೂ ಡೋರಾಜ. ಅಪ್ಪ ನಿಂಗೊಂದು ವಿಷಯ ಹೇಳ,
ಹ್ಞೂ
ನಾಚಿಕೆ ಆಗ್ತೈತೆ ಹೇಳ, ನಾಚಿಕೆ ಆಗ್ತೈತೆ.
ಹ್ಞೂ ಹ್ಞೂ
ಏನು ಆಗ್ಲಿ ಹೇಳು ಅಪ್ಪಿ.
ಹೇಳು ಆಗಲಿ. ಹ್ಞೂ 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 ಹ್ಞೂ
I love you. Reply ಮಾಡು.
ನೋಡ್ಕೊಂಡು
ಇದು ಕೇಳಲ್ಲ ಯಾಕೆ? ಯಾಕಪ್ಪಿ ನಾನು ಹೇಳಿದ್ದೇನೆ ಹೇಳು.
I love you too.
ಇಂಥದ್ದೊಂದು ಪರಿಸ್ಥಿತಿ ಬರ್ತೈತೆ ನಮ್ಮ ಜೀವನದಲ್ಲಿ ಅನ್ಕೊಂಡಿರ್ಲಿಲ್ಲ. ನಾವು ನಾವಿಬ್ರು ಯಾವಾಗ್ಲೂ ಹೇಳ್ಕೊಂಡಿಲ್ಲ ತಾನೇಪ್ಪಿ? ಏನ್ ಅನ್ಸ್ತೈತೆ ಫಸ್ಟ್ ಟೈಮ್ ಹೇಳಿದ್ದಕ್ಕೆ?
ನೀನು ಏನು ಅನ್ಕೊಂಡ್ರಿ?
ಏನ್ ಅನಿಸ್ತೈತಪ್ಪಿ?
ಹ್ಞೂ ಒಂಥರ.
ಏನೋ ಅಂತಾರ ಚುಮು ಚುಮುನ ಆಗ್ತಿದ್ಯಾ? ಚುಮು ಚುಮು ಅನಿಸ್ತಿದ್ಯಾ?
ಕರೆಂಟ್ ಎಷ್ಟು ಕಡೆ ಐತೆ?
ಹಾ, ಕರೆಂಟ್ ಯಾವಾಗಾದ್ರೂ ಹೋಗ್ಲಿ, ನನ್ಗೆ ಹೇಳಿದ್ದಕ್ಕೆ ಉತ್ತರ ಕೊಡು.
ಕರೆಂಟ್ ಎಷ್ಟು ಕಡೆ ಐತೆ ಹೇಳು. ಏನು?
ನಾನು ಇವಾಗ ಹೇಳದ್ನಲ್ಲ ಅದಕ್ಕೆ.
ಹ್ಞೂ ಏನು ಹೇಳ್ದೆ ನಾನು ಹೇಳ್ದೆ ಏನು?
ಇದೇ ಖುಷಿಗೇನು ತಂದ್ಕೊಡಲ್ಲ? ಫಸ್ಟ್ ಟೈಮ್ ಹೇಳಿದ್ದೀನಿ, ಪ್ರಪೋಸ್ ಮಾಡಿದ್ದೀನಿ.
ಮುದ್ದೆ ಆಯ್ತು ನೋಡಿ.
ಮುದ್ದೆ ಬೇಡ ಅಪ್ಪಿ, ಪಾನಿಪುರಿ ತಿಂದು ಒಂದು ತಿಂಗಳ ಮೇಲೆ ಆಯ್ತಪ್ಪಿ.
ಹ್ಞೂ ಕಾಸಿಲ್ಲ ಪಾಪು.
ಓ ಗಾಡ್. ನೋಡಿದ್ರ ಫ್ರೆಂಡ್ಸ್, ಪ್ರಪೋಸ್ ಮಾಡಿದ್ರೆ ಈ ಥರ ಇರ್ತೈತೆ ಅಷ್ಟೇ ಎಕ್ಸ್ಪ್ರೆಷನ್, ಏನಿಲ್ಲ. ಅದೆಲ್ಲ ಮದುವೆಗೆ ಮುಂಚೆ ವಾವ್ ಹಾಗೆ ಹಿಂಗೆ ಅಂತಲ್ಲ, ಮದುವೆ ಆದ್ಮೇಲೆ ಏನಿರಲ್ಲ. ಏನು ನಾವು ಪ್ರಪೋಸ್ ಮಾಡಿದ್ರು ಈ ಪ್ರಾಣನೇ ಕೊಟ್ಟರು ಏನಿರಲ್ಲ ಅಲ್ಲಿ, ವೇಸ್ಟು.
ನಾವೇನು ಪಿಕಾರಿ ಪಿಕಾರಿ ಕೆಲಸ ಇಲ್ಲವೇ ಬೇರೆ.
ಕೆಲಸ ಇದ್ರೆ I love you ಅನ್ಬಾರ್ದಂತೈತಪ್ಪಿ.
ಇದೇ ಕಷ್ಟ ಇದೆ.
ಕರೆಂಟ್ ಬಂತಾಚ್ ಅಮ್ಮ. ಅಪ್ಪಿ ಉಣ್ಮೇಲೆ ಹಿಂಗೆಲ್ಲ ಆಡ್ಬೇಡಪ್ಪಿ, ಆಂಜನೇಯ ದೇವಸ್ಥಾನ ಕರ್ಕೊಂಡು ಹೋಗ್ಬಿಡ್ತೀನಿ. ಚಿಚ್ಚಿ
ಹ್ಞೂ ಎದುರಿಸ್ಬೇಕು.
ನಾನಾ ಇದ್ರ ಮಗಳೇ ಅಲ್ಲ, ನಿನಗೆ ಎದುರಿಸ್ತಿದ್ದೀನಿ.
ಯಾವಾಗ
ಯಾವಾಗ ಅಂದರೆ ಅವಾಗ ಅವಾಗ ಅಪ್ಪಿ ಬೆಳಗ್ಗೆ ಸಾರಿ ಮಧ್ಯಾಹ್ನ ಜೋಶಲ್ಲಿ ಇಡ್ಲಿಗೆ ನೆನ್ಸ್ಬಿಟ್ಟೆ, ಇವಾಗ ನೀನೇ ಗತಿ.
ಇವಾಗಲೇ
ಪ್ಲೀಸ್ ಅಪ್ಪ
ಓಕೆ ಓಕೆ ಸಾಕು ಬಂದು ಒಂದು ಹಾಕ್ಬಿಟ್ಟು
ಪ್ಲೀಸ್. ಏನಿಲ್ಲ, ನೀನು ಇಡ್ಲಿ ಮಾಡೋದು ರುಬ್ಬಿದ್ರೆ ಎಷ್ಟು ಚೆನ್ನಾಗಿ ಬರ್ತೈತೆ ಗೊತ್ತಾ, ಹತ್ತಿ ಥರ ಬರ್ತೈತೆ.
ನೀನು ಮಾಡಿದ್ರೆ ಇನ್ನೂ ಸೂಪರ್ ಆಗ್ಬಿಡ್ತದೆ.
ನಮ್ಮ ಟಾಮ ಪಾಪ ಆಚೆ ಕೂತಾನೆ,
ಗ್ಯಾಸ್ ಆನ್ ಮಾಡಿದ್ಯಾ?
ಅವನು ವೈರೆಲ್ಲ ಕಚ್ತಾನೆ ಫ್ರೆಂಡ್ಸ್, ಅದಕ್ಕೆ ಅವನ ಮನೆ ಒಳಗೆ ಬಿಡ್ತಾ ಇಲ್ಲ.
ಗ್ಯಾಸ್ ಆನ್ ಮಾಡಿದ್ದೀನ?
ಗ್ಯಾಸ್ ಆನ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಶಿವಕುಮಾರು ನನಗೋಸ್ಕರ ಒಂದು ಆಮ್ಲೆಟ್ ಮಾಡ್ತಿದ್ದಾರೆ, ನೋಡೋಣ ಇದು ಆಮ್ಲೆಟ್ ಆಗುತ್ತಾ ಏನಾಗುತ್ತೆ ಅಂತ. ಏನು ಮಾಡ್ತೀಯಪ್ಪ?
ಹ್ಞೂ
ಅಪ್ಪ ಎಣ್ಣೆನ ಹಂಗೆ ಬಸ್ಕೊಳ್ವೆ ಕ್ಯಾನಲ್ಲಿ, ಮೊದಲು ಆಮ್ಲೆಟನ್ನು ಮಿಕ್ಸ್ ಮಾಡು.
ಹ್ಞೂ
ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಇಲ್ಲಿ ಮೆಣಸು ಪುಡಿ. ಅದು ಪ್ರಪೋಸ್ ಮಾಡಿದ್ನಲ್ಲ ಫ್ರೆಂಡ್ಸ್, ಅದು ಖುಷಿಗೆ ಆಮ್ಲೆಟ್ ಮಾಡ್ಕೊಡ್ತೈತೆ ಅಂತ ಮಾತ್ರ ಅನ್ಕೋಬಿಟ್ಟು. ಅಪ್ಪಿ
ಏನೇ
ತವಾ ಮೇಲೆ ಎಣ್ಣೆ ಹಾಕಂಗಿಲ್ಲ.
ಹಂಗೆ ಹಾಕ್ಬಿಡದೆ?
ಹಾ, ಯಾರು ಹೇಳಿದ್ ತವಾ ಮೇಲೆ ಎಣ್ಣೆ ಹಾಕ್ತಾರೇನಪ್ಪಿ?
ಇನ್ನೇ ಇನ್ನೇನು ಎಣ್ಣೆ ಹಾಕ್ತೀವಿ ಮಾಡಲ್ಲ.
ಹೇಳಲ್ಲ ಅದು. ಅದಕ್ಕೆ ಆಗಾಗ ಅಡುಗೆ ಮನೆ ಕಡೆ ಅಡುಗೆ ಮಾಡೋದು ಹೆಂಗೆ ಅಂತ ಬಗ್ಗಾದ್ರೂ ನೋಡು ಅನ್ನೋದು.
ಅದಕ್ಕೆ
ಹಾ, ಮಿಕ್ಸ್ ಆಯ್ತಾ ಚೆನ್ನಾಗಿ?
ಹ್ಞೂ
ತವಾ ಮೇಲೆ ಎಣ್ಣೆ ಹಾಕಂಗಿಲ್ಲ, ಅದಕ್ಕೆ ಅದನ್ನ ನಾನ್ ಸ್ಟಿಕ್ ತವಾ ಅಂತ ಹೇಳೋದು. ಎರಡು ಆಮ್ಲೆಟ್ ಮಾಡು ಸಪ್ ಸಪ್ರೇಟು, ಆಮೇಲೆ ನಿನಗೆ ಜಾಸ್ತಿ ನನಗೆ ಜಾಸ್ತಿ ಅಂತ ಕಿತ್ತಾಡ್ತೀವಿ.
ಅಲ್ಲೇ ಭಾಗ
ಹ್ಮ್ ಅಪ್ಪಿ ಯಾಕಪ್ಪಿ ಎರಡಕ್ಕ ಅಂದ್ರೆ ಒಂದೇ ಹಾಕ್ಬಿಟ್ಟೆ?
ಒಂದು ಸಕ್ಕರೆ
ನೀನ್ ಜಾಸ್ತಿ ತಿನ್ನಕ್ ಪ್ಲಾನ್ ಮಾಡಿದ್ಯಾ
ಮತ್ತು ಅವ್ರು ಆಮ್ಲೆಟ್ ಹಾಕ್ಪ.
ಚಿಚ್ಚಿ ಚಿಚ್ಚಿ ಎಣ್ಣೆ ಹಾಕಿ ಹೋಗ್ಲಿ ಅದ್ರ ಮೇಲೆ, ಕೊಡಿಸ್ಬೇಡ ಬಿಡಪ್ಪಿ ಪ್ಲೀಸ್. ಅದು ನನ್ನ ಆಸೆ ಪಟ್ಟು ತಿನ್ಬೇಕು ಅಂತಿದ್ದೀನಿ. ಅದು ಸುತ್ತ ತುದಿಗೆ ತಳ್ಳಿದ್ಯಾ, ಅದೆತ್ತಕ್ಕಾಗಲ್ಲ, ಪುಡಿ ಪುಡಿನೇ ಆಗೋದು.
ಹ್ಞೂ
ತುದಿಗಳಲ್ಲಿ ಹೇಳಲ್ಲ ಆಮ್ಲೆಟು.
ನಾವು ಎತ್ತೀವಿ
ನೋಡ್ತೀನಿ ಒಂಚೂರು ಡ್ಯಾಮೇಜ್ ಆದರೆ ಡ್ಯಾಮ್ ಡೋಮ್.
ಎಣ್ಣೆನ
ಎಣ್ಣೆ ಚಪಾತಿ ಎತ್ತೋದು ಎಲ್ಲೈತೆ?
ಇದು
ಹಾಂ, ಅದ್ರ ಮೇಲೆ ಬಸ್ ಬಸ್ಕೋ ಎಷ್ಟು ಬೇಕು ಎಣ್ಣೆ ಅಂತ. ಬಸ್ ಯಪ್ಪಿ ತಳದಲ್ಲೈತೆ ಎಣ್ಣೆ, ಅಲ್ಲಿ ಪ್ಯಾಕೆಟ್ ಓಪನ್ ಮಾಡಾಕಿಲ್ಲ ಅದ್ರೊಳಗೆ. ಅಯ್ಯೋ ದೇವ್ರೇ,
ಇಲ್ಲ.
ಅಯ್ಯೋ ಯಾಯ್, ಹೆಂಚ್ ಮೇಲೆ ಹಾಕಂಗಿಲ್ಲ ಎಣ್ಣೆ.
ಹ್ಞೂ
ಅದಕ್ಕೆ ಎಣ್ಣೆ ಎಣ್ಣೆ ಹಾಕಿದ್ರೆ ಹೇಳಲ್ಲ. ಆಮ್ಲೆಟ್ ಮೇಲೆ ಹಾಕಪ್ಪಿ ಎಣ್ಣೆನಾ? ಅಯ್ಯೋ ದೇವ್ರೇ, ನಾನು ಯಾಕಾದ್ರೂ ಆಮ್ಲೆಟ್ ಮಾಡಕ್ ಕರೆದ್ನು.
ಹೇಳ್ತೀವಿ ಎಲ್ಲ ಆಮ್ಲೆಟ್ ಹಿಂಗೆ ಹಾಕೋದು ಕಣಿರೆ.
ಅದು ರೊಟ್ಟಿ ಹೆಂಚ್ ಮೇಲೆ ಹಾಕಿದ್ರೆ ಹೆಂಚಿಗೆ ಹಾಕ್ಬೇಕು, ತವಾ ಮೇಲೆ ಎಣ್ಣೆ ಹಾಕಂಗಿಲ್ಲ. ಎಣ್ಣೆ ಹಾಕಿದ್ರೆ ಏಳಲ್ಲ, ಚಪಾತಿ ಆಗ್ಲಿ ದೋಸೆ ಆಗ್ಲಿ. ಅದ್ರಲ್ಲಿ ನೆಕ್ಸ್ಟ್ ಟೈಮ್ ಇಂದ ಅದ್ರಲ್ಲಿ ನಾನು ದೋಸೆ ಮಾಡಕ್ಕಾಗಲ್ಲ.
ಅಲ್ಲ ಕಟ್ ಮಾಡ್ತೀನಿ,
ಕಟ್ ಮಾಡ್ಬಿಟ್ಟು ಹೆಂಗ್ ಊಟ ಮಾಡಿ? ಈಗ ಗೊತ್ತಿಲ್ಲ ನನಗೆ, ನೀನ್ ಹೇಳ್ದೆ ತಾನೇ ಒಂಚೂರು ಕ್ರ್ಯಾಕ್ ಆಗದಿದ್ದಂಗೆ ಎತ್ತೀನಿ ಅಂತ. ನಂಗೆ ಗೊತ್ತಿಲ್ಲ, ಹಂಗೆ ನೀಟಾಗಿ ಎತ್ತಬೇಕಷ್ಟೇ.
ಕಟ್ ಮಾಡ್ತೀನಿ ಬಿಡ.
ಅದ್ ಬಿಡು ಬೇಯಕ್ಕೆ. ನಂಗೆ ಗೊತ್ತು, ಇನ್ನೊಂದ್ಸಲ ಆಮ್ಲೆಟ್ ಮಾಡಕ್ ಕರಿಬಾರ್ದು ಅಂತ ತಾನೇ ಹಿಂಗೆ ಕೊಳಸ್ತಾ ಇದ್ದಿ.
ಹಿಂಗೆ ಮಾಡೋದು
ಅದು ಎಕ್ಸ್ಪರ್ಟ್ಗಳು ಮಾಡ್ತಾರೆ ಎಣ್ಣೆಗಳು ಹಂಗೆ ಹಿಂಗೆ ಹಾಕ್ಕೊಂಡು. ಇವಾಗ ಹೆಂಗೆ ಎತ್ತತಿ ಅಂತ ನೋಡ್ಬೇಕು. ತವಾ ಫುಲ್ ಎಣ್ಣೆ ಮಾಡ್ಬಿಟ್ಟಿದ್ಯಾ, ಹೆಂಗೆ ಎತ್ತತಿ ಅಂತ ನಾನು ನೋಡಕ್ ಕಾಯ್ತಾ ಇದ್ದೀನಿ.
ಬೇಕು ತಿಂತಾ ಇರೋದು.
ಕಲ್ಸ್ಕೊಂಡು ತಿಂತಿ ನೀನು? ಕಲ್ಸ್ಕೊಂಡು ತಿನ್ನು, ಆದ್ರೆ ನಂಗೆ ನೀಟಾಗಿ ಮಾಡ್ಕೊಡು.
ನೀರು ಭಾಗ ಕಟ್ ಮಾಡ್ತೀನಿ
ಇಲ್ಲ ಬೇಡ ಬೇಡ, ಹಂಗೆ ಎತ್ತು ಅಪ್ಪಿ. ಕಟ್ ಮಾಡ್ಬಿಟ್ಟು ಹೆಂಗೆ ಅಪ್ಪಿ ಎತ್ತತಿ? ಅದಕ್ಕೆ ಹೇಳಿದ್ದು ಎರಡು ಮಾಡು, ಇದು ಎತ್ತಕ್ಕಾಗಲ್ಲ ಅಂತ. ಹೆಂಚಲ್ಲಿ ಎಣ್ಣೆ ಹಾಕ್ಬಾರ್ದು, ಎಣ್ಣೆ ಹಾಕಿದ್ರೆ ಅದ್ರ ನೆಕ್ಸ್ಟ್ ಟೈಮ್ ಏನು ಮಾಡೋಕ್ಕಾಗಲ್ಲ. ಅದ್ರ ನಾನು
ಮತ್ತೆ ಹಾಕ್ತಾರೆ ಅಲ್ಲೇ.
ರೊಟ್ಟಿ ಹೆಂಚಲ್ಲಿ ನಿಮ್ ಕಾಲದಲ್ಲಿ ಹಾಕ್ತಾ ಇದ್ರು, ನಮ್ ಕಾಲದಲ್ಲಿ ತವಾಗಳು ಬಂದಾವೆ.
ಹ್ಞೂ
ಮೆಣಸು ಪುಡಿ ಹಾಕ್ಲಿಲ್ಲ ನೋಡಿ. ಇದ್ರಲ್ಲಿ ಅರ್ಧ ಆಮ್ಲೆಟ್ ಇದ್ರಲ್ಲೇ ಐತೆ.
ಗಂಡಸ್ರು ಅರ್ಧಂಬರ್ಧ ಮಾಡೋದು. ಅರ್ಧ ಕಟ್ ಮಾಡಿ ಅದು ಕೇಳ್ತಾ ಇದ್ದೀನಿ.
ಆಗಲೇ ಕಟ್ ಮಾಡ್ಬೇಕಲ್ಲ, ಅದಕ್ಕೆ ಹೋಯ್ತು.
ನೋಡ್ದಾ ಹಿಂಗೆ ಆಮ್ಲೆಟು.
ಆಮ್ಲೆಟ್ ಅಲ್ಲಿ ಕೆಳಗಡೆ ಬಿದ್ದಿರೋದು ಆಯ್ಕೊಂಡು ತಿನ್ಬೇಕು ನೀನೇ, ನೀನು ಮಾಡಿರೋದು.
ಅದಕ್ಕೆ ಯಾಕು
ಬೇಡ, ಕೆಳಗಡೆ ಬಿದ್ದೋಯ್ತು ಅದು. ನನಗೆ ಸಾಕಿಷ್ಟು,
ಇಷ್ಟ?
ಇಷ್ಟು ಸಾಕು.
ನೀನು ಫಸ್ಟೇ ಕುಳ್ರೋದಳಲ್ವೇ
ಯಾಕೆ ನಾನು ಹೇಳ್ದೆ ತಾನೆ ಕಟ್ ಮಾಡಬೇಡ ಕಟ್ ಮಾಡಬೇಡ, ಅಥವಾ ಕೆಳಗೆ ಬಿದ್ದೋಗ್ತಿತ್ತು ಅಂತ ಹೇಳಿದೆ ತಾನೆ. ಇಷ್ಟೇ, ಒಂದು ಆಮ್ಲೆಟ್ ಹೋಗಿ ಅರ್ಧ ಆಮ್ಲೆಟ್ ಆಮ್ಲೆಟ್ ಬರೋ ಥರ ಮಾಡಿದ್ಯಾ?
ಅಂತ.
ಎಲ್ಲ ಎಕ್ಕುಡ್ಸಿದ್ಯಾ? ಇದ್ರಲ್ಲಿ ನಿನಗೂ ಪಾಲ್ ಬೇಕಾ? ನಾನು ಹೇಳ್ತೆ ತಾನೆ ನೀಟಾಗಿ ಬೇಕು ಅಂತ.
ಯಾವ ತಿನ್ನ ಯಾವ ನೀಟು
ನೀಟಾಗಿದ್ರೆ ಅದು ತಿನ್ನೋಕೆ ಇಂಟ್ರೆಸ್ಟ್ ಬರ್ತೈತೆ. ಸರಿ ಬಾ, ಸ್ವಲ್ಪ ತಿನ್ನೋಗ್ಲಿ.
ಮಡ್ಗಮ್ಮ ತಿಂತೀನಿ,
ಮಡ್ಗಲ್ಲ, ನಾನು ತಿನ್ನಕ್ಕೆ ಕೂತ್ಕೊಂಡ್ರೆ ಖಾಲಿ ಮಾಡೋ ತನಕ ಎದ್ದೋಳಲ್ಲ.
ತಿನ್ನು ತಿನ್ಕೊ.
ಈಗ ಮುದ್ದೆ sambar ಫ್ರೆಂಡ್ಸ್, ಆಮ್ಲೆಟ್ ಮುದ್ದೆ sambar ಜೊತೆಗೆ ಒಂದು ಸ್ವಲ್ಪ ಅನ್ನ.
ಊಟ ಎಲ್ಲ ಮುಗಿಸಿ ಚೆನ್ನಾಗಿ ಟಿ ವಿ ನೋಡಿ ವೀಡಿಯೋ ಎಲ್ಲ ಎಡಿಟಿಂಗ್ ಮಾಡಿಕೊಂಡು ರಾತ್ರಿ ಹನ್ನೊಂದುವರೆಗೆ ರುಬ್ತಾ ಇರೋದು ಇಡ್ಲಿಗೆ. ನನಗಂತೂ ಸಾಕು ಸಾಕಾಗಿತ್ತು. ಇಡ್ಲಿಗೆ ಯಾರಾದರೂ ಮೆಂತೆ ಹಾಕ್ಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ನಾನಂತೂ ಒಂದು ಸ್ಪೂನಷ್ಟು ಮೆಂತೆ ನೆನೆಸಿ ಹಾಕ್ಕೊಳ್ತೀನಿ. ಉದ್ಲೆ ಉದ್ದಿನ ಕಾಳು ಜಾಸ್ತಿ ನೆನೆಸಿದ್ದೆ, ಅಂದರೆ ಉದ್ದಿನ ವಡೆ ಮಾಡ್ಕೊಳ್ಳೋಣ ಒಂದು ಸ್ವಲ್ಪ ಅಂತ. ಅದನ್ನು ಫಸ್ಟ್ ರುಬ್ಕೊಂಡು ಸೈಡಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಐದಾರು ವಡೆಗಾಗಷ್ಟು ಮಾತ್ರ ಸೈಡಿಗೆ ತಗೊಳ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ಇಡ್ಲಿ ವಡೆ ನಮ್ಮ ಮನೇಲಿ ಸ್ಪೆಷಲ್ಲು, ಮಿಸ್ ಮಾಡಿದೆ ನೋಡಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. Bye bye friends.